ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಬಜೆಟ್ ಕುರಿತಂತೆ ಮಾತನಾಡಕ್ಕೆ, ಅಭಿಪ್ರಾಯ ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಇಂದು ಮಾರ್ಚ್ 7, 2025ರಂದು ಸಿದ್ದರಾಮಯ್ಯನವರು ದಾಖಲೆ 16ನೇ ಬಜೆಟ್ ಮಂಡಿಸಿದ್ದಾರೆ. ಮತ್ತು ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು ಹೌದು. ಮತ್ತು ಸಿದ್ದರಾಮಯ್ಯನವರ ಬಜೆಟ್ ಆರ್ಥಿಕ ಶಿಸ್ತು, ಅವರ ಬಜೆಟ್ ಅಂದ್ರೆ ಇಷ್ಟು ವರ್ಷಗಳಲ್ಲಿ ಆರ್ಥಿಕ ಶಿಸ್ತಿಗೂ ಕೂಡ ಒಂದು ಖ್ಯಾತಿಯಾಗಿದ್ದಾರೆ. ಅಂದ್ರೆ ಒಂದು ಡಿಸಿಪ್ಲಿನ್ ಇರುತ್ತೆ ಅವರ ಆರ್ಥಿಕ ಮಂಡನೆಯಲ್ಲಿ, ಬಜೆಟ್ ನಲ್ಲಿ. ಬೇಕಾಬಿಟ್ಟಿ ವೆಚ್ಚ ಮಾಡೋದಾಗ್ಲಿ ಈ ರೀತಿಯಾದ ಇಲ್ದೇನೆ ಒಂದು ಡಿಸಿಪ್ಲೈನ್ಡ್ ಎಕನಾಮಿಸ್ಟ್, ಪಾಲಿಟಿಕಲ್ ಎಕನಾಮಿಸ್ಟ್ ಅಂತ ಸಹ ಸಿದ್ದರಾಮಯ್ಯನ ಎಲ್ಲರೂ ಪರಿಗಣಿಸ್ತಾರೆ. ಹಿಂದಿನ ಬಜೆಟ್ ನಲ್ಲಿ ಸಿದ್ದರಾಮಯ್ಯನವರು 4 ಲಕ್ಷ ಕೋಟಿ ವೆಚ್ಚದ ಬಜೆಟ್ ಮಂಡಿಸಿದ್ದಾರೆ. ಈ 4 ಲಕ್ಷ ಕೋಟಿ ಬಜೆಟ್ ಮಂಡನೆಯಲ್ಲಿ ರೆವೆನ್ಯೂ ವೆಚ್ಚ 3.11 ಲಕ್ಷ ಕೋಟಿ ಅಂತ ಹೇಳಿದ್ದಾರೆ. ಬಂಡವಾಳ ವೆಚ್ಚ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ 71,336 ಕೋಟಿ ಅಂತ ಹೇಳಿದ್ದಾರೆ. ಮತ್ತು ಸಾಲ ಮರುಪಾವತಿ ಅಂತ ತೀರಿಸಬೇಕಲ್ಲ, ಸಾಲ ಮರುಪಾವತಿ ಈ ವರ್ಷ 26,474 ಕೋಟಿ ಅಂತ ಹೇಳಿದ್ದಾರೆ. ಮತ್ತು ಆದಾಯ 3.1 ಲಕ್ಷ ಕೋಟಿ ಅಂತ ಹೇಳ್ತಾರೆ. ವಿತ್ತೀಯ ಕೊರತೆ ಫಿಸಿಕಲ್ ಡೆಪಾಸಿಟ್ ಏನಿದೆ 90,428 ಕೋಟಿ ಅಂತ ಹೇಳಿದ್ದಾರೆ. ಅಂದ್ರೆ ಆದಾಯ ಮತ್ತು ಆದಾಯಕ್ಕಿಂತ ವೆಚ್ಚ ಜಾಸ್ತಿ ಆದಾಗ ವಿತ್ತೀಯ ಕೊರತೆ ಹೆಚ್ಚಾಗುತ್ತೆ. ಸೊ ಸಾಲ 1.16 ಲಕ್ಷ ಕೋಟಿ ಅಂತ ಹೇಳಿದ್ದಾರೆ. ಇದಿಷ್ಟು ಒಂದು ಔಟ್ಲುಕ್ ಆಫ್ the ಈ ಬಾರಿ ಸಿದ್ದರಾಮಯ್ಯನವರ ಬಜೆಟ್ನ ಔಟ್ಲುಕ್. ಮಹಿಳಾ ಆಯವ್ಯಯ, ಮಹಿಳಾ ಬಜೆಟ್ಗೆ ಈ 94,000 ಕೋಟಿ ಅಂತ ಹೇಳಿದ್ದಾರೆ. ಮಕ್ಕಳ ಆಯವ್ಯಯಕ್ಕೆ 62,033 ಕೋಟಿ ಅಂತ ಹೇಳಿದ್ದಾರೆ. ಇದು ಮತ್ತೊಂದು ಈ ಬಜೆಟ್ನ ಒಂದು ಔಟ್ಲುಕ್ ಅಂತ ಹೇಳ್ಬೋದು. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಮಾತಾಡ್ಬೇಕಾಗಿರೋದು ಸಾಲ. 2024-25ರ ವೇಳೆಗೆ ಹೊರಗೆ ಕರ್ನಾಟಕದ ಸಾಲ 6.65 ಲಕ್ಷ ಕೋಟಿ ಎಷ್ಟಿದೆ. ಇದು ನಿಜಕ್ಕೂ ಹೊರೆಯೇ ಇದು. ಈ ಹೊರೆ ಬೀಳುವಂತದ್ದು ಜನಸಾಮಾನ್ಯರ ಮೇಲೆ ಹೊರೆ ಬೀಳುತ್ತೆ. ಜನಸಾಮಾನ್ಯರು ಬೇಕಾದ್ರೆ ಇದು ಇಡೀ ಈ ಬಜೆಟ್ ಮಂಡಿಸ್ತಿರುವುದು ಜನಸಾಮಾನ್ಯರಿಗೆ ಆದ ಕಾರಣ ಈ ಹೊರೆ ಕೂಡ ಜನಸಾಮಾನ್ಯರ ಮೇಲೆ ಬೀಳೋದು ನಿಜ. ಹಾಗಾದ್ರೆ ಇಷ್ಟೊಂದು ಸಾಲ ಮಾಡುವ ಅಗತ್ಯ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಒಂದ್ ವಿಷಯ ನಾವು ಅರ್ಥ ಮಾಡ್ಕೊಳ್ಬೇಕು. 15ನೇ ಹಣಕಾಸು ಆಯೋಗ ಶೇಕಡ 41ರಷ್ಟು ತೆರಿಗೆ ಪಾಲನ್ನು ರಾಜ್ಯಗಳಿಗೆ ಕೊಡ್ಬೇಕಂತ ಹೇಳಿದೆ. ಅಷ್ಟು ಪಾಲನ್ನು ಕೂಡ ಕೇಂದ್ರ ಸರ್ಕಾರಗಳು ರಾಜ್ಯಗಳಿಗೆ ಕೊಡ್ತಾ ಇಲ್ಲ. ಅದರಲ್ಲಿಯೂ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಲ್ಲಿ ರಾಜ್ಯಗಳಿಗೆ ಅದರ ಪಾಲನ ತೆರಿಗೆಯನ್ನು ಕೊಡ್ತಾ ಇಲ್ಲ. ರಾಜ್ಯಗಳು ತಮ್ಮ ಪಾಲಿನ ತೆರಿಗೆಯನ್ನ ಸಂಗ್ರಹಿಸಿ ರಾಜ್ಯಗಳಿಗೆ ಕೇಂದ್ರ ಕೊಡ್ತಾರೆ, ಕೇಂದ್ರ ಮರಳಿ ರಾಜ್ಯಗಳಿಗೆ ಅವರ ಪಾಲಿನ ತೆರಿಗೆಯನ್ನು ಕೊಡ್ತಾ ಇದೆಲ್ಲವೂ ಬಹಳ ಚರ್ಚೆ ಆಗಿರುವಂತ ವಿಷಯ. ಕೇವಲ 21 ಅಥವಾ 18ರಿಂದ 21% ಮಾತ್ರ ರಾಜ್ಯಗಳ ಪಾಲಿನ ತೆರಿಗೆ ಬರ್ತಾ ಇದೆ ಅಂತ ಎಲ್ಲ ಕಡೆ ವರದಿಯಾಗಿದೆ. ಅಂದ್ರೆ ಕೇಂದ್ರ ಸರ್ಕಾರ ರಾಜ್ಯಗಳ ಪಾಲಿನ ತೆರಿಗೆ ಬರ್ತಾ ಇಲ್ಲ. ಮತ್ತು ಸೆಸ್ ಮತ್ತು ಸರ್ಚಾರ್ಜ್ ಅಂತ ಏನಿದೆ ಅಂದ್ರೆ ಇದು ನೇರವಾಗಿ ಕೇಂದ್ರದ ಬೊಕ್ಕಸಕ್ಕೆ ಹೋಗುತ್ತೆ. ಅದು ರಾಜ್ಯಗಳಿಗೆ ದೊರಕೋದಿಲ್ಲ. ನೇರವಾಗಿ ಕೇಂದ್ರದ ಬೊಕ್ಕಸಕ್ಕೆ ಹೋಗುವಂತ ಸೆಸ್ ಮತ್ತು ಸರ್ಚಾರ್ಜ್ ಅನ್ನ ಕಳೆದ 10 ವರ್ಷಗಳಲ್ಲಿ ದುಪ್ಪಟ್ಟಾಗಿದೆ. ಅಂದ್ರೆ 2010-11ರಲ್ಲಿ 10.4ರಷ್ಟಿದ್ದ ಒಟ್ಟು ತೆರಿಗೆ 10.4ರಷ್ಟಿದ್ದ ಸೆಸ್ ಮತ್ತು ಸರ್ಚಾರ್ಜು 2022-23ರ ವರ್ಷಕ್ಕೆ 21.4ರಷ್ಟಾಗಿದೆ. ಅಂದ್ರೆ ರಾಜ್ಯಗಳಿಗೆ ಒಂದು ಪೈಸೆಯೂ ಸಿಗದಂತಹ ಸಂಪೂರ್ಣವಾಗಿ 100%ರಷ್ಟು ಕೇಂದ್ರದ ಬೊಕ್ಕಸಿಗೆ ಹೋಗುವಂತಹ ಸೆಸ್ ಮತ್ತು ಸರ್ಚಾರ್ಜ್ ಪ್ರಮಾಣ ಕಳೆದ 10 ವರ್ಷಗಳಲ್ಲಿ ದುಪ್ಪಟ್ಟಾಗಿದೆ. ಇದು ಕೂಡ ಬಹಳ ಕಳವಳಕಾರಿಯಾಗಿರುವಂಥದ್ದು. ಅಂದ್ರೆ ಕೇಂದ್ರದ ಈ ಸರ್ವಾಧಿಕಾರಿಯಾದಂತಹ ಆರ್ಥಿಕ ನೀತಿ ಇದೆಯಲ್ಲ, ಇದರ ಕಾರಣದಿಂದಾಗಿ ರಾಜ್ಯಗಳಿಗೆ ಅಭಿವೃದ್ಧಿಗೋಸ್ಕರ ಹಣ ಸಿಗುತ್ತಿಲ್ಲ, ಅಭಿವೃದ್ಧಿಗೆ ಬೇಕಾದಂತಹ ಸಂಪನ್ಮೂಲ, ಆರ್ಥಿಕ ಸಂಪನ್ಮೂಲ ದೊರಕುತ್ತಿಲ್ಲ. ಈ ಕುರಿತು ಯಾರು ಮಾತನಾಡ್ತಿಲ್ಲ. ಇದರ ಕುರಿತು ಮಾತನಾಡ್ದೇನೆ ಕೇವಲ ಗ್ಯಾರಂಟಿಗಳನ್ನ ಟೀಕಿಸುವುದು ಕೂಡ ತಪ್ಪಾಗುತ್ತೆ. ಅದು ಆಪೇಕ್ಷಣೆ ಅಲ್ಲವೇ ಅಲ್ಲ. ಯಾಕಂದ್ರೆ ಕೇಂದ್ರದ ರಾಜ್ಯಗಳ ಪಾಲಿಗೆ ಕೊಡಬೇಕಾದಂತ ತೆರಿಗೆಯನ್ನ ಕೊಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಗ್ಯಾರಂಟಿಯನ್ನ ಆರಾಮಾಗಿ ನಡೆಸಬಹುದಂತ ಸ್ಥಿತಿ ಇತ್ತು. ಮತ್ತು ಕಾರ್ಪೊರೇಟ್ ತೆರಿಗೆಯನ್ನ 22%ಗೆ ಇಳಿಸಿದೆ, 30% ಇಂದ ಮರಳಿ 30%ಗೆ ಏರಿಸಿದ್ರೆ ಅಲ್ಲಿ ತೆರಿಗೆ ಪ್ರತಿ ವರ್ಷ 1 ಲಕ್ಷಕ್ಕೂ ಹೆಚ್ಚು ಕೋಟಿ ಹೆಚ್ಚಕ್ಕೂ ಅದಕ್ಕೆ ತೆರಿಗೆ ಬರ್ತಾ ಇತ್ತು, ಅದನ್ನ ರಾಜ್ಯಗಳಿಗೆ ಹಚ್ಚಬಹುದಾಗಿತ್ತು. ಅದೇ ರೀತಿ ಅತಿ ಶ್ರೀಮಂತರ ಮೇಲೆ 2% ಟ್ಯಾಕ್ಸ್ ಹಾಕಿದ್ದಿದ್ರೆ ಅಲ್ಲಿಯೂ 1.5 ಲಕ್ಷ 2 ಲಕ್ಷ ಕೋಟಿ ಬರ್ತಾ ಇತ್ತು, ಅದನ್ನು ರಾಜ್ಯಗಳಿಗೆ ಹಂಚಬಹುದಾಗಿತ್ತು. ಹೀಗೆ ಸಂಪನ್ಮೂಲ, ಆರ್ಥಿಕ ಸಂಪನ್ಮೂಲದ ಸಂಚಯಗೊಳಿಸ್ಕೊಳ್ಳೋದಕ್ಕೆ ಕ್ರೋಢೀಕರಣ, ಅಕ್ಯುಮುಲೇಷನ್ ಅನೇಕ ವಿಧಾನಗಳು ಇದಾವೆ ತೆರಿಗೆ ಮೂಲಕನೇ. ಆದ್ರೆ ಯಾವ್ದನ್ನೂ ಮಾಡದ ಕೇಂದ್ರ ಸರ್ಕಾರ ರಾಜ್ಯಗಳು ಕೊಡದೆ ಸತಾಯಿಸ್ತಿರೋದ್ರಿಂದ ಇವತ್ತು ರಾಜ್ಯಗಳು ಸಾಲ ಮಾಡುವಂತ ಸ್ಥಿತಿ ಇದೆ. ಇದಕ್ಕೋಸ್ಕರ ಸಿದ್ದರಾಮಯ್ಯನವರು ಪದೇ ಪದೇ ಹೇಳುವಂತಹದ್ದು, ಇನ್ನು ಮುಂದೆ 16ನೇ ಹಣಕಾಸು ಆಯೋಗಕ್ಕೆ ಮುಂದೆ ಬರಲುವಂತ ಹಣಕಾಸು ಆಯೋಗಕ್ಕೆ ಸಿದ್ದರಾಮಯ್ಯನವರು ಈ ಬಾರಿಯ ಬಜೆಟ್ ಅನ್ನು ಪ್ರಸ್ತಾಪ ಮಾಡಿದ್ದಾರೆ. ನೀವು ರಾಜ್ಯಗಳ ಪಾಲಿನ ತೆರಿಗೆಯ ಪಾಲನ್ನು 50%ಕ್ಕೆ ಹೆಚ್ಚಿಸಿ ಮತ್ತು ಸೆಸ್ ಮತ್ತು ಸರ್ಚಾರ್ಜ್ ಅನ್ನ 5%ಕ್ಕೆ ಮಿತಗೊಳಿಸಿ, ಲಿಮಿಟ್ ಮಾಡಿ ಮತ್ತು ಸೆಸ್ ಮತ್ತು ಸರ್ಚಾರ್ಜ್ ಅಲ್ಲಿ ರಾಜ್ಯಗಳಿಗೂ ಪಾಲ್ ಕೊಡಿ ಅಂತ ಹೇಳ್ಬಿಟ್ಟು ಈ ಬಾರಿಯ ಬಜೆಟ್ ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನ ಎಲ್ಲಾ ಪ್ರಜಾಪ್ರಭುತ್ವವಾದಿಗಳು ಇದನ್ನ ಬೆಂಬಲಿಸಬೇಕು ಮತ್ತು ರಾಜ್ಯಗಳ ಪಾಲನ್ನ ಸೆಸ್ ಮತ್ತು ಸರ್ಚಾರ್ಜ್ ಅಲ್ಲಿ ರಾಜ್ಯಗಳಿಗೂ ಪಾಲ್ ಕೊಡ್ಬೇಕಂತ ಕೇಳ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ರಾಜ್ಯಗಳು ತಮ್ಮ ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಸಾಲ ಹೆಚ್ಚು ಮಾಡ್ಬೇಕಾಗತ್ತೆ, ಸಾಲ ಮಾಡ್ತಾನೆ ಇರ್ಬೇಕಾಗತ್ತೆ. ಸಾಲ ಮರುಪಾವತಿ ನೋಡಿ, 29,000 ಕೋಟಿ ಸಾಲ ಮರುಪಾವತಿ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಬಡ್ಡಿ ಬೇರೆ ಕಟ್ಟಬೇಕಾಗತ್ತೆ. ಇವೆಲ್ಲವನ್ನು ಸೇರಿಸಿದ್ರೆ ಬಜೆಟ್ ವೆಚ್ಚದಲ್ಲಿ ಅರ್ಧಕ್ಕ 20%ಕ್ಕಿಂತ ಹೆಚ್ಚು ಸಾಲ ಮರುಪಾವತಿ ಮತ್ತು ಬಡ್ಡಿಗೆ ಹೋಗುವುದನ್ನ ನಾವು ನೋಡ್ತಾ ಇದ್ದೀವಿ. ಇದು ರಾಜ್ಯದ ಅಭಿವೃದ್ಧಿ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹೀಗಾಗಿ ಸಿದ್ದರಾಮಯ್ಯನವರು ಎತ್ತಿದಂತ ಪ್ರಶ್ನೆಗಳನ್ನ ಎಲ್ಲರೂ ಬೆಂಬಲಿಸಬೇಕಾದಂತ ಅಗತ್ಯವಿದೆ. ಇದು ಒಕ್ಕೂಟ ವ್ಯವಸ್ಥೆಯ ಒಂದು ಅಳಿವು ಉಳಿವಿನ ಪ್ರಶ್ನೆ ಕೂಡ ಆಗಿದೆ. ಇದು ಈ ಬಜೆಟ್ನ ಒಂದು ವಿಶೇಷತೆ ಅಂತ ಹೇಳ್ಬೇಕಾಗತ್ತೆ. ಮತ್ತು SSP TSP ಯೋಜನೆಯಲ್ಲಿ 42,118 ಕೋಟಿ ಅಲೋಕೇಶನ್ ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ 29,992 ಕೋಟಿ ಪರಿಶಿಷ್ಟ ಜಾತಿಗೆ ಮತ್ತು 12,026 ಕೋಟಿ ಪರಿಶಿಷ್ಟ ಪಂಗಡಕ್ಕೆ ಹಂಚಿಕೆ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವರು ಹಿಂದಿನ ಸರ್ಕಾರ ಜಾರಿಗೊಳ ತಂದಂತ ಯೋಜನೆ.
ಮತ್ತು ಈಗ ಆಲ್ರೆಡಿ ಹೇಳಿದಂತೆ ಈ ಯೋಜನೆಯಿಂದ ಗ್ಯಾರಂಟಿಗಳು ಕೊಡ್ತಿರೋದು ಕೂಡ ಅನೇಕ ತಕರಾರಿದೆ. ಯಾಕಂದ್ರೆ SSP TSP ಯೋಜನೆ ಉದ್ದೇಶವೇ ಬೇರೆ, ಗ್ಯಾರಂಟಿ ಯೋಜನೆ ಉದ್ದೇಶ ಬೇರೆ. ಗ್ಯಾರಂಟಿಗೆ ಬೇಕಾದಂತ ಹಣವನ್ನು ಈಗ ಆಲ್ರೆಡಿ ವಿವರಿಸಿದಂತೆ ಅಲ್ಲಿಂದ ಪಡ್ಕೊಳ್ಬೇಕಾಗತ್ತೆ. SSP TSP ಯೋಜನೆ ಉದ್ದೇಶವೇ ಅಸೆಟ್ ಕ್ರಿಯೇಷನ್, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣ, ಅದಕ್ಕೆ ಮಾತ್ರ ಮೀಸಲಿರ್ಬೇಕಂತ ನಾವು ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡ್ಬೇಕಾಗತ್ತೆ. ಈ ಬಾರಿ ಆದರೂ ಅದನ್ನ ಕೇವಲ ಅಸೆಟ್ ಕ್ರಿಯೇಷನ್, ಆರ್ಥಿಕ ಸ್ವಾವಲಂಬನೆ ಮತ್ತು ಶಿಕ್ಷಣಕ್ಕೆ ಮಾತ್ರ ಮೀಸಲಿಡಿ ಅಂತ ನಾವು ಸಿದ್ದರಾಮಯ್ಯನವ್ರನ್ನ ಕೇಳ್ಕೋಬೇಕಾಗತ್ತೆ. ಇನ್ನು ಸಿದ್ದರಾಮಯ್ಯನವರು ದೇಶದ GDPಗೆ 8.4% ಭಾರತ ಕರ್ನಾಟಕ ಸರ್ಕಾರದ ಕೊಡುಗೆ ಅಂತ ಹೇಳ್ತಾ ಇದ್ರೆ ನಿಜ, ಕರ್ನಾಟಕ ಸರ್ಕಾರದ ಕೊಡುಗೆ GDPಗೆ ಇದೆ 8.4. ಆದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು GDPಯನ್ನ ನಾವು ಮೌಲ್ಯಮಾಪನ ಮಾಡುವುದೇ ತಪ್ಪಾಗಿರುವುದು. ಅಂದ್ರೆ ಇಲ್ಲಿ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗದ ಪ್ರಮಾಣ ಜಾಸ್ತಿ ಇದೆ, ಗುತ್ತಿಗೆ ಆಧಾರದ ನೇಮಕಾತಿ ಜಾಸ್ತಿ ಇದೆ, ಅನೌಪಚಾರಿಕ ವಲಯದ ಉದ್ಯೋಗ ಜಾಸ್ತಿ ಇದೆ ಮತ್ತು ಗುಣಮಟ್ಟವಲ್ಲದ ಉದ್ಯೋಗ ಜಾಸ್ತಿ ಇದೆ ಮತ್ತು ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. 35 ಕೋಟಿ ಜನಸಂಖ್ಯೆ ಬಡತನದಲ್ಲಿ, ಹಸಿವಿನಿಂದ ಬಡತನದಲ್ಲಿದ್ದಾರೆ, ಆದರೆ ದೇಶದ GDP ಹೆಚ್ಚಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ನಾವು ವ್ಯಂಗ್ಯ ಅಂತ ಕರಿಬೇಕಾಗತ್ತೆ, ಇದೊಂದು ವಿರೋಧಾಭಾಸ. ಹೀಗಾಗಿ ಈ GDP ಹೆಚ್ಚಳ ಅದಕ್ಕೆ ಕೊಡುಗೆ ಇದೆ ಅನ್ನುವುದನ್ನು ಕೂಡ ನಾವು ಅದು ಕೇವಲ ಕ್ರೋನಿ ಕ್ಯಾಪಿಟಲಿಸಂ ಮತ್ತು ನವ ಉದಾರೀಕರಣದ ವ್ಯವಸ್ಥೆಯಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಿದ್ದೇವೆ ಹೊರತಾಗಿ ಇದೆಲ್ಲಿಯೂ ಸಮಾಜವಾದಿ ನೀತಿ ಅಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವತ್ತು ಯಾವುದೇ ರಾಜ್ಯ ಸರ್ಕಾರಗಳು ಬಜೆಟ್ ಮಂಡಿಸಿದ್ರೆ ಅದಕ್ಕೆ ಹಿಂದಿನಂತೆ ಮಹತ್ವ ಕಡಿಮೆ ಆಗಿದೆ. ಯಾಕಂದ್ರೆ ಎಲ್ಲವನ್ನು ಕೇಂದ್ರ ಕೇಂದ್ರೀಕರಣಗೊಳಿಸ್ಕೊಂಡ್ಬಿಟ್ಟಿದೆ, ಆರ್ಥಿಕ ಸರ್ವಾಧಿಕಾರಿಯನ್ನು ಮಾಡ್ತಾ ಇದೆ. ಈಗ ಆಲ್ರೆಡಿ ಹೇಳಿದಂತೆ ತೆರಿಗೆಯ ಪಾಲನ್ನು ಕೊಡ್ತಾ ಇಲ್ಲ ಮತ್ತು ಅನೇಕ ಅನುದಾನಗಳನ್ನು ತನ್ನ ಬಳಿ ಹಿಡಿದಿಟ್ಕೊಂಡಿದೆ. ಇಂತಹ ಸಂದರ್ಭದಲ್ಲಿ ರಾಜ್ಯಗಳ ಬಜೆಟ್ ಸ್ವಾಯತ್ತತೆಯೇ ರಾಜ್ಯಗಳಿಗೆ ತಮ್ಮ ಆರ್ಥಿಕ ಸಂಪನ್ಮೂಲ ಸೃಷ್ಟಿಗೆ ಸ್ವಾಯತ್ತತೆ ಇಲ್ಲದ ಕಾರಣಕ್ಕೋಸ್ಕರ ಈ ಬಜೆಟ್ಗೆ ತನ್ನೇ ಅದರದೇ ಆದ ಮಿತಿ ಇದೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಸಿದ್ದರಾಮಯ್ಯನವರು 2030ರ ವೇಳೆಗೆ 20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕೆಂತಂದ್ರೆ ಅವರೇ ಹೇಳಿದಂತೆ ಮೊನ್ನೆ ಪತ್ರಿಕೆಗಳಲ್ಲಿ ವರದಿಯಾಗಿದೆ, 2 ಲಕ್ಷದಷ್ಟು ನಿರುದ್ಯೋಗ ಸರ್ಕಾರಿ ಉದ್ಯೋಗಗಳು ಖಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟೋ ವರ್ಷಗಳು ತುಂಬ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಹೇಗೆ ಉದ್ಯೋಗ ಸೃಷ್ಟಿ ಮಾಡ್ತೀರಾ ಅಂತ ನಾವು ಸಿದ್ದರಾಮಯ್ಯನವ್ರನ್ನ ಕೇಳಬೇಕಾಗತ್ತೆ. ಯಾಕೆಂತಂದ್ರೆ ನೀವು ಸರ್ಕಾರಿ ಹುದ್ದೆಗಳಲ್ಲಿ ತುಂಬ್ತಾನೆ ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡ್ಕೊಂಡ್ರೆ ಅದು ಉದ್ಯೋಗ ಸೃಷ್ಟಿ ಅಂತ ಅನಿಸ್ಕೊಳ್ಳೋದಿಲ್ಲ. ಅದು ಅನೌಪಚಾರಿಕ ವಲಯ ಅಂತ ಆಗಿರುತ್ತೆ ಅಥವಾ ಅಸಂಘಟಿತ ವಲಯ ಅಂತ ಆಗಿರುತ್ತೆ. 89% 92% ಅನೌಪಚಾರಿಕ ಅಸಂಘಟಿತ ವಲಯ ಇದೆ. ಅಲ್ಲಿ ಉದ್ಯೋಗ ಭದ್ರತೆ ಇಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನವಿಲ್ಲ, ಇತರೆ ಸೌಲಭ್ಯಗಳಿಲ್ಲ ಮತ್ತು ಇವತ್ತು ಗುಣಮಟ್ಟದ ಉದ್ಯೋಗ ಅಲ್ಲ ಅದು. ಹೀಗಾಗಿ ಇದು ಹೈರ್ ಅಂಡ್ ಫೈರ್ ಎನ್ನುವಂತಹ ವ್ಯವಸ್ಥೆ ಆಗಿರೋದ್ರಿಂದ ಇದನ್ನು ಉದ್ಯೋಗ ಸೃಷ್ಟಿ ಅಂತ ಕರೀಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಸಿದ್ದರಾಮಯ್ಯನವರು 20 ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅನ್ನುವುದನ್ನು ನಾವು ಅನುಮಾನದಿಂದನೇ ನೋಡ್ಬೇಕಾಗತ್ತೆ. ಮೊದಲು ಅವರು 2.74 ಲಕ್ಷ ಉದ್ಯೋಗಗಳ ನೇಮಕಾತಿ ಮಾಡ್ಕೊಳ್ಳಿ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಇನ್ನೊಂದು ಸಿದ್ದರಾಮಯ್ಯ ಬಜೆಟ್ ನಲ್ಲಿ ಹೇಳಿರುವಂತದ್ದು ಸೇವಾ ವಲಯದ ಪಾಲು 56%ರಷ್ಟಿದೆ ನಮ್ಮ ಕೊಡುಗೆ ಅಂತ ಹೇಳ್ತಾ ಇದ್ದಾರೆ. ನಿಜ, ಇದರಲ್ಲಿ ಯಾವುದನ್ನೂ ನಾವು ಅಲ್ಲಗಳೆಯುತ್ತಿಲ್ಲ. ಆದ್ರೆ ಸೇವಾ ವಲಯದ ಪಾಲು ಹೆಚ್ಚಾದಷ್ಟು ದೇಶದ ಆರ್ಥಿಕತೆ ಹಿನ್ನಡೆ ಆಗುತ್ತೆ, ಯಾಕಂದ್ರೆ ಉದ್ಯೋಗ ಸೃಷ್ಟಿ ಕಡಿಮೆ ಆಗುತ್ತೆ. ಮತ್ತೆ ಈಗ ಆಲ್ರೆಡಿ ಹೇಳಿದಂತೆ ಸೇವಾ ವಲಯದಲ್ಲಿ ಎರಡು ತರಹದ ಸೇವಾ ವಲಯಗಳು ಇದಾವೆ. ಒಂದು ವೈಟ್ ಕಾಲರ್ ಅಂದ್ರೆ ಇಂಜಿನಿಯರ್ಸು ಮತ್ತು ಅನುಕೂಲ ವರ್ಗದಿಂದ ಬಂದಂತವರು ಇರುವಂತಹ ಮಧ್ಯ ವರ್ಗದಲ್ಲಿರುವಂತಹ ವೈಟ್ ಕಾಲರ್ ಜಾಬ್ ಆದಂತಹ ತಂತ್ರಜ್ಞಾನ, ಕಂಪ್ಯೂಟರ್ ಟೆಕ್ನಾಲಜಿ, IT BT ಅಂತ ಕರಿತಾ ಇದೀವಿ, ಅದು ಒಂದಾದ್ರೆ, ಇನ್ನೊಂದು ಕೆಳ ಮಧ್ಯಮ ವರ್ಗ, ವಂಚಿತ ಸಮುದಾಯಗಳು ಅಥವಾ ಬಡವರು ಅಥವಾ ಕೂಲಿ ಕಾರ್ಮಿಕರ ಮಕ್ಕಳು ಕೆಲಸ ಮಾಡುವಂತಹ ಗುತ್ತಿಗೆ ಆಧಾರಿತ ಅನೌಪಚಾರಿಕ ವಲಯವಂತಿದೆ. ಇದು ಸಹ ಸೇವಾ ವಲಯದ ಅಡಿಯಲ್ಲಿ ಬರುತ್ತೆ. ಗಿಗ್ ವರ್ಕರ್ಸ್ ಆಗಿರ್ಬೋದು, ಅಮೆಜಾನ್ ಸಪ್ಲೈಯರ್ಸ್ ಆಗಿರ್ಬೋದು, ಅಥವಾ ಜೊಮ್ಯಾಟೊ, ಈ ತರದ ಅನೇಕ ರೀತಿಯ ಸಣ್ಣ ಸಣ್ಣ ಮೊಬೈಲ್ ರಿಪೇರಿ ವರ್ಕರ್ಸ್ ಆಗಿರ್ಬೋದು, ಈ ತರಹದ ಅಸಂಖ್ಯಾತ ಅನೌಪಚಾರಿಕ ವಲಯಗಳಿದಾವೆ. ಇವು ಕೂಡ ಸೇವಾ ವಲಯದಲ್ಲಿ ಬರ್ತವೆ. ಇಂತಹ ಸಂದರ್ಭದಲ್ಲಿ ಸೇವಾ ವಲಯದ ಪಾಲು ಅಂತಂದ್ರೆ ನಾವು ಮತ್ತಷ್ಟು ಗುಣಮಟ್ಟವಲ್ಲದ ಅಸಂಘಟಿತ ವಲಯದ ಮತ್ತು ಅನೌಪಚಾರಿಕ ವಲಯವನ್ನು ಸೃಷ್ಟಿ ಮಾಡ್ತಿದ್ದೇವೆ ಅಂತ ಹೇಳ್ಬೇಕಾಗತ್ತೆ. ಹೀಗಾಗಿ ಇದರ ಕುರಿತಾಗಿ ಸಿದ್ದರಾಮಯ್ಯ ಬಗ್ಗೆ ನಾವು ಅನುಮಾನ ಮೂಡುತ್ತೆ. ಇನ್ನು ಬಹಳ ಮುಖ್ಯವಾಗಿ ಶಿಕ್ಷಣದ ಬಗ್ಗೆ ಅವರು ಬಜೆಟ್ ಅಲ್ಲಿ 45,286 ಕೋಟಿ ಹಂಚಿಕೆಯನ್ನ ಮಾಡಿದ್ದಾರೆ. ಒಟ್ಟು ಬಜೆಟ್ ವೆಚ್ಚದಲ್ಲಿ 11.2% ಮಾತ್ರ. ಅಂದ್ರೆ ನಾವು ಹೇಳ್ತಿರುವಂತದ್ದು ಮತ್ತು ಕೊಠಾರಿ ಆಯೋಗ ಆ ಕಾಲದಲ್ಲಿ ಹೇಳಿರುವಂತದ್ದು 6%ರಷ್ಟು, GDPಯ 6%ರಷ್ಟು ನೀವು ಶಿಕ್ಷಣಕ್ಕೆ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಕೊಟ್ಟಿರುವಂತದ್ದು ಕೇವಲ 1.8% 2% ಮಾತ್ರ. ಬಜೆಟ್ ವೆಚ್ಚದ 1.8 ಸಾರಿ GDPಯ 1.8ರಿಂದ 2% ಮಾತ್ರ ಕೊಡ್ತಾ ಇದ್ದಾರೆ, ಅಥವಾ ಬಜೆಟ್ ವೆಚ್ಚದ 11.25% ಮಾತ್ರ ಕೊಡ್ತಾ ಇದ್ದಾರೆ. ಇದು ಎಲ್ಲಿಯೂ ಸಾಲುವುದಿಲ್ಲ, ಸಾರ್ವಜನಿಕ ಶಿಕ್ಷಣ ಸಬಲೀಕರಣಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಇದು ವೇತನಕ್ಕೆ 70%ರಷ್ಟು ಖರ್ಚಾಗುತ್ತೆ, ಮಿಕ್ಕಂತೆ ಮೂಲಭೂತ ಸೌಕರ್ಯ ಕಲ್ಪನೆ ಅದು ಇದಕ್ಕೂ ಹೋಗ್ಬಿಡುತ್ತೆ. ಇನ್ನು ಶಿಕ್ಷಣದ ಸಬಲೀಕರಣ, ಹೊಸ ರೀತಿಯ ಗ್ರಂಥಾಲಯಗಳು, ಕಂಪ್ಯೂಟರೀಕರಣ ಯಾವುದಕ್ಕೂ ಇದರಿಂದ ಹಣ ಸಾಕಾಗೋದಿಲ್ಲ. ಮತ್ತು ಇದಕ್ಕೋಸ್ಕರ ಸಾಲ ಮಾಡುವಂತ ಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಆಲ್ರೆಡಿ ಪಬ್ಲಿಕ್ ಶಾಲೆಗಳಿಗೋಸ್ಕರ ADB bank ನಿಂದ 2 ವರ್ಷ ಆಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸಾರ್ವಜನಿಕ ಹೂಡಿಕೆ, ಸರ್ಕಾರದಿಂದ ಸಾರ್ವಜನಿಕ ಹೂಡಿಕೆ ಕಡಿಮೆ ಆಗ್ತಾ ಖಾಸಗಿ ಹೂಡಿಕೆ ಮತ್ತು ಸಾಲ ಹೆಚ್ಚಾಗ್ತಾ ಹೋಗುತ್ತೆ. ಇದು ಕೂಡ ಅಪಾಯಕಾರಿಯಾಗಿರುವಂತಹದ್ದು. ಹೀಗಾಗಿ ಶಿಕ್ಷಣದಲ್ಲಿ ಬಜೆಟ್ನ 26%ರಷ್ಟು ವೆಚ್ಚವನ್ನ ಶಿಕ್ಷಣ ಕೊಡಬೇಕಾಗತ್ತೆ, ಆದ್ರೆ ಕೊಡ್ತಾ ಇಲ್ಲ. ಇದನ್ನು ಸಹ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತು ಮೊಟ್ಟೆವನ್ನು 6 ದಿನಗಳ ಕಾಲ ವಾರದ 6 ದಿನಗಳಲ್ಲಿಯೂ ಮೊಟ್ಟೆ ಕೊಡ್ತೀವಿ ಅಂತ ಹೇಳಿದರೆ ಇದು ನಿಜಕ್ಕೂ ಸ್ವಾಗತಾರ್ಹ. ಮತ್ತು ಅನೇಕ ಮೂಲಭೂತ ಸೌಕರ್ಯಗಳ ಕುರಿತು ಪ್ರಸ್ತಾಪ ಮಾಡ್ತಾ ಖಾಸಗಿ NGOಗಳ ಜೊತೆಗೆ ಸಹಭಾಗಿತ್ವದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಗಸ್ತ್ಯ ಅಂತ ಒಂದಿದೆ, ಅಥವಾ ಶಾಹಿ ಸತ್ಯಸಾಯಿ ಅಂತ ಒಂದ್ ಯಾರು ಹೇಳ್ತಾ ಇದ್ದಾರೆ, ಖಾನ್ ಇಂಡಿಯಾ ಯಾವ್ದು ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಸಾರ್ವಜನಿಕ ಶಿಕ್ಷಣ ನೀತಿ ಅಂತ ಅನ್ಸ್ಕೊಳ್ಳಕ್ ಸಾಧ್ಯನೇ ಇಲ್ಲ. ಸರ್ಕಾರವೇ ಬಂಡವಾಳಕ್ಕೆ ಹೂಡಿಕೆ ಮಾಡಬೇಕು, ಸರ್ಕಾರವೇ ಶಿಕ್ಷಣ ಕೊಡಬೇಕು, ಸರ್ಕಾರವೇ ಮೂಲಭೂತ ಸೌಕರ್ಯ ಕಲ್ಪಿಸ್ಬೇಕಂತ ಸಂದರ್ಭದಲ್ಲಿ ಇದು ಬಂಡವಾಳಶಾಹಿಗಳ ಅಥವಾ NGOಗಳ ಜೊತೆಗೆ ಸೇರ್ಕೊಂಡು ಮಾಡ್ತಿರುವಂತದ್ದು ನಿಜಕ್ಕೂ ಸ್ವಾಗತಾರ್ಹ ಅಲ್ವಲ್ಲ. ಇದನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡೋಕ್ಕಾಗತ್ತೆ. NGOಗಳ ಉದ್ದೇಶ ಏನು? NGOಗಳು ಯಾವುದೇ ಬಿಟ್ಟಿಯಾಗಿ ಕೊಡೋದಿಲ್ಲ, ಅವರಿಗೆ ಬೇರೆ ಯಾವುದೇ ರೀತಿಯ ನೀವು ಸೌಕರ್ಯ ಕಲ್ಪಿಸ್ಬೇಕಾಗತ್ತೆ. ಅದನ್ನ ಅಲ್ಲಿ ಪಡ್ಕಂತಾರೆ, ಇಲ್ಲಿ ಕೊಡ್ತಾ ಇರ್ತಾರೆ. ಈ ಬಂಡವಾಳಶಾಹಿಗಳಿಗೆ ನೀವು ಉಚಿತವಾಗಿ ವಿದ್ಯುತ್ ಕೊಡ್ತಾ ಇದ್ದೀರಾ, ರಿಯಾಯಿತಿ ದರದಲ್ಲಿ ಭೂಮಿ ಕೊಡ್ತೀರಾ, ಅವರು ಅದನ್ನೇ ಸ್ವಲ್ಪ ಭಾಗವನ್ನು ಮಾತ್ರ ಇಲ್ಲಿ ಅನುದಾನದ ರೀತಿ ಕೊಡ್ತಾರೆ. ಆದ್ರೆ ಕೊನೆಗೂ ವಂಚಿತ ಸಮುದಾಯದ ಮತ್ತು ಬಡ ಕುಟುಂಬದ ಮಕ್ಕಳು ಉತ್ತಮ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗ್ತಾರೆ ಅನ್ನೋದನ್ನ ಕೂಡ ನಾವು ಈ ಬಜೆಟ್ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಸಾರ್ವಜನಿಕ ಬಂಡವಾಳಕ್ಕೆ ಹೂಡಿಕೆಯನ್ನು ಹೆಚ್ಚಿಸಲೇಬೇಕು. ಇದಕ್ಕೋಸ್ಕರ ಮತ್ತೆ ಮತ್ತೆ ನಾವು ಹೇಳ್ಬೇಕಾಗಿರೋದು ತೆರಿಗೆ ಪಾಲನ್ನ ಪಡ್ಕೊಳ್ಬೇಕು. ಸಿದ್ದರಾಮಯ್ಯ ಹೇಳಿದಂತೆ ಸರ್ಚಾರ್ಜ್ ಅನ್ನ ರಾಜ್ಯಗಳಿಗೂ ಕೊಡ್ಬೇಕನ್ನೋದನ್ನ ಮರಳಿ ನಾವು ಹೋರಾಟವಾಗಿ ರೂಪಿಸ್ಬೇಕಾಗತ್ತೆ. ಮತ್ತು ಈ ಬಾರಿ 500 ಪಬ್ಲಿಕ್ ಶಾಲೆಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಒಂದು ವ್ಯಂಗ್ಯ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ 2018ರ ಮೈತ್ರಿ ಸರ್ಕಾರ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು 176 ಪಬ್ಲಿಕ್ ಶಾಲೆಗಳು ಅಂತ ಹೇಳ್ತಾ ಇದ್ರು. ಮತ್ತೆ ಅದಾದ್ಮೇಲೆ 200 ಅಂತ ಹಿಂದಿನ ಬಜೆಟ್ ಅಲ್ಲಿ ಹೇಳಿದ್ರು, ಈಗ 500 ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಪಬ್ಲಿಕ್ ಶಾಲೆಗಳ ಸ್ಥಿತಿಗತಿ ಏನಂತ ಇದುವರೆಗೂ ಯಾವುದೇ ಸಮೀಕ್ಷೆ ನಡೆದಂತೆ ಕಾಣಿಸ್ತಾ ಇಲ್ಲ, ವರದಿಗಳು ಸಿಕ್ಕಿಲ್ಲ. ಮತ್ತೆ ಈ ಪಬ್ಲಿಕ್ ಶಾಲೆಗಳನ್ನ ನಿರ್ಧರಿಸೋದಕ್ಕೆ ಯಾವ ಮಾನದಂಡಗಳು ಇಲ್ಲ ಇಲ್ಲಿ. ಇವರ ಪ್ರಕಾರ ಪಬ್ಲಿಕ್ ಶಾಲೆ ಅಂತಂದ್ರೆ ಇಂಗ್ಲಿಷ್ ಮೀಡಿಯಂ ಅನ್ನ ಪ್ರಾರಂಭ ಮಾಡ್ತಾರೆ ಮತ್ತು LKG ಇಂದ 12ನೇ ತರಗತಿ PUC ವರೆಗೂ ಒಂದೇ ಸಂಕೀರ್ಣದಲ್ಲಿ ಶಾಲೆಯನ್ನು ನಡೆಸ್ತಾರೆ. ಇದು ಇವರ ಪ್ರಕಾರ ಪಬ್ಲಿಕ್ ಶಾಲೆ ಅಂತ ಹೇಳಲಾಗುತ್ತೆ. ಆದ್ರೆ ಇದು NEPಯ ಶಿಫಾರಸ್ಸಾಗಿತ್ತು. NEP ಕೂಡ ಈ ರೀತಿಯ ಶಾಲಾ ಸಂಕೀರ್ಣ ಅಂತ ಹೇಳಿತ್ತು. ಈ ರಾಜ್ಯ ಸರ್ಕಾರ NEP ಅನ್ನ ರಿಜೆಕ್ಟ್ ಮಾಡಿದ್ರೆ ಅದು NEPಯ ಶಿಫಾರಸನ್ನೇ ಮತ್ತೊಂದು ರೀತಿಯಲ್ಲಿ ಜಾರಿಗೊಳಿಸ್ತಾ ಇದ್ದಾರೆ. ಅನೇಕರು ಟೀಕೆ ಮಾಡ್ತಾರೆ, ಇರ್ಲಿ ಬಿಡಿ, ಕನಿಷ್ಠ ಒಂದು 500 ಒಂದು 1000 ಶಾಲೆಗಳಾದ್ರೂ ಪಬ್ಲಿಕ್ ಶಾಲೆಗಳಾಗಿ ಮಾದರಿ ಶಾಲೆಗಳಾಗ್ಲಿ ಬಿಡಿ ಅಂತ ಹೇಳಿದಾಗ ಆಯ್ತು, ವಾದಕ್ಕೋಸ್ಕರ ಅವರ ಮಾತನ್ನು ಒಪ್ಪಿಕೊಂಡ್ರು ಸಹ ಈ ಪಬ್ಲಿಕ್ ಶಾಲೆಗಳ ಮಾನದಂಡ ಏನು ಅಂತ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ಬೇಕಾಗತ್ತೆ. ಗುಣಮಟ್ಟದ ಕಟ್ಟಡ, ಮೂಲಭೂತ ಸೌಕರ್ಯಗಳು, ಗುಣಮಟ್ಟದ ವ್ಯಾಸಂಗ ಕ್ರಮ, ಗುಣಮಟ್ಟದ ಬೋಧನೆ ಮತ್ತು ಕಲಿಕೆ ಇದೆ ಅಂತ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಇದುವರೆಗೆ ಇರುವಂತಹ ಪಬ್ಲಿಕ್ ಶಾಲೆಗಳ ಮೌಲ್ಯಮಾಪನ ಆಗಿದೆಯಾ ಎನ್ನುವ ವರದಿ ಕೂಡ ನಮ್ಮ ಮುಂದೆ ಇಲ್ಲ. ಹೀಗಾಗಿ ಪಬ್ಲಿಕ್ ಶಾಲೆಗಳ ಗುಣಮಟ್ಟವನ್ನು ನಾವು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಗುಣಮಟ್ಟವನ್ನು ಸುಧಾರಿಸ್ತಾನೆ ಪ್ರತಿ ಬಜೆಟ್ ನಲ್ಲಿ ಪಬ್ಲಿಕ್ ಶಾಲೆಗಳನ್ನ ಘೋಷಣೆ ಮಾಡ್ತಾ ಹೋಗೋದು ಕೂಡ ಸ್ವಾಗತಾರ್ಹವಲ್ಲ. ಮತ್ತು ಅದು ADB bank ಇಂದ ಸಾಲದ ಆಧಾರ ನಡೆಸ್ತಾರೆ. ನಾಳೆ ADB bank ಸಾಲ ಕೊಡೋದ್ ನಿಲ್ಲಿಸ್ಬಿಟ್ರೆ ಪಬ್ಲಿಕ್ ಶಾಲೆಗಳು ಮುಚ್ಚಿ ಹೋಗ್ಬಿಡ್ತವೆ. ಇದಂತಹ ದುರಂತ ಪರಿಸ್ಥಿತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ಸರ್ಕಾರ ಮಾಡಿರುವಂತ ತಪ್ಪೇನಂದ್ರೆ ಇಂಗ್ಲಿಷ್ ಮಾಧ್ಯಮಗಳನ್ನ ಪ್ರಾರಂಭಿಸಿದರೆ, ಪೋಷಕರು ತಮ್ಮ ಮಕ್ಕಳನ್ನು ಇಂಗ್ಲಿಷ್ ಮಾಧ್ಯಮ ಕಾರಣಕ್ಕಾಗಿ ಮಕ್ಕಳನ್ನು ಸೇರಿಸಿದರೆ ಅದರಲ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧಿಸಲು ಅನುಭವ ಇರುವಂತಹ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಂಡಿಲ್ಲ, ಇಂಗ್ಲಿಷ್ ಪಠ್ಯ ಪುಸ್ತಕಗಳು ಲಭ್ಯವಿಲ್ಲ. ಇದು ಕೂಡ ಮಕ್ಕಳ ಕಲಿಕೆಗೆ ಹಿನ್ನಡೆ ಆಗುತ್ತೆ ಅಂತ ಹೇಳ್ಬೇಕಾಗುತ್ತೆ. ಮತ್ತು 5,000 ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ಅಂದ್ರೆ LKG UKG ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಮೂಲಕ ಮಕ್ಕಳ ನೇಮಕಾತಿಯನ್ನು ಹೆಚ್ಚಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಜ, ಅದು ಸ್ವಾಗತ ಮಾಡೋಣ. ಅದರ ಮಕ್ಕಳ ನೇಮಕಾತಿಗೆ ಕೇವಲ ಪೂರ್ವ ಪ್ರಾಥಮಿಕ ಶಾಲೆಯಿಂದ ಮಾತ್ರ ಪ್ರಾರಂಭ ಮಾಡೋದ್ರಿಂದ ಸಾಧ್ಯ ಇಲ್ಲ ಅಂತ ಮತ್ತೆ ಮತ್ತೆ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಮತ್ತು ಇನ್ನೊಂದು ಬಹಳ ಈ ಬಾರಿ ಸ್ವಲ್ಪ ಆತಂಕದ ವಿಷಯ ಅಂತಂದ್ರೆ ಸಿದ್ದರಾಮಯ್ಯನವರ ಬಜೆಟ್ ಅಲ್ಲಿ ಪ್ರಸ್ತಾಪ ಮಾಡುವಂತದ್ದು, ಉನ್ನತ ಶಿಕ್ಷಣದಲ್ಲಿ 16 ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಎನ್ನುವಂತಹದ್ದನ್ನ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ವೃತ್ತಿಪರ ವಲಯದಲ್ಲಿ, ಅಂದ್ರೆ ಖಾಸಗಿ ಕಾರ್ಖಾನೆಗಳಲ್ಲಿ, ಖಾಸಗಿ ಉದ್ಯಮದಲ್ಲಿ, ಖಾಸಗಿ ವೃತ್ತಿಪರ ಸಂಸ್ಥೆಗಳಲ್ಲಿ ಕೆಲಸ ಮಾಡಿ ಅನುಭವ ಇರುವಂತಹ ಹಿರಿಯ ಶ್ರೇಣಿಯ ಅಧಿಕಾರಿಗಳನ್ನ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ಬಿಟ್ಟು 16 ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಶಿಕ್ಷಕರಾಗಿ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಇವರು ಹೇಳಿದ್ದಾರೆ. ಇದು ಬಹಳ ಆತಂಕಕಾರಿ ಆದಂತ ಸಂದರ್ಭ. ಇದು ಕೂಡ NEP ಯ ಒಂದು ಆತ್ಮ ಆಗಿತ್ತು, NEP ಯ ಮುಖ್ಯ ರೆಕಮೆಂಡೇಶನ್ ಆಗಿತ್ತು ಇದು. ಇದೇ ಸರ್ಕಾರ NEP ಯನ್ನ ತಿರಸ್ಕರಿಸ್ತೀವಿ ಅಂತ ಹೇಳ್ಬಿಟ್ಟು ಮರಳಿ NEP ಯ ಮುಖ್ಯ ರೆಕಮೆಂಡೇಶನ್ ಅನ್ನು ಇವರು ಜಾರಿಗೊಳಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಇದು ಲ್ಯಾಟ್ರಲ್ ಎಂಟ್ರಿಗೆ ದಾರಿ ಮಾಡ್ಕೊಡ್ತೀವಿ. ಈಗಾಗಲೇ ಕೇಂದ್ರ ಸರ್ಕಾರ IAS ಹುದ್ದೆಗಳಿಗೆ ಲ್ಯಾಟ್ರಲ್ ಎಂಟ್ರಿ ಮೂಲಕ, ಅಂದ್ರೆ ನೇರವಾಗಿ IAS UPSC exam ಮೂಲಕ ಅಲ್ಲದೆ ಲ್ಯಾಟ್ರಲ್ ಎಂಟ್ರಿ ಮೂಲಕ ನೇಮಕಾತಿ ಮಾಡ್ತಾ ಇದ್ದಾರೆ. ಆ ಮೂಲಕ ಮೀಸಲಾತಿಯನ್ನೇ ತಿರಸ್ಕಾರ ಮಾಡ್ತಾ ಇದ್ದಾರೆ, ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಮೀಸಲಾತಿ ನೀತಿಯನ್ನ. ಹೀಗಾಗಿ ವಂಚಿತ ಸಮುದಾಯಗಳು, ದಲಿತರಿಗೆ ಸಿಗಬೇಕಾದಂತಹ ಪ್ರಾತಿನಿಧ್ಯ ಮತ್ತು ಸಬಲೀಕರಣ ಸಂಪೂರ್ಣವಾಗಿ ಹಿನ್ನಡೆಯಾಗಿ ಮರಳಿ ಮುಂದುವರೆದ ಜಾತಿಗಳೇ ಮರಳಿ ಮರಳಿ ಹುದ್ದೆಗಳಿಗೆ ನೇಮಕಾತಿ ಆಗ್ತಿರುವುದನ್ನ ಈ ಲ್ಯಾಟ್ರಲ್ ಎಂಟ್ರಿಯ ಪ್ರವೇಶ ಅನ್ನುವುದರ ಮೂಲಕ ನೋಡ್ತಾ ಇದ್ದೀವಿ. ಅದನ್ನೇ ಇವರು ಕರ್ನಾಟಕ ಸರ್ಕಾರ ಜಾರಿಗೊಳಿಸ್ತಿದ್ದಾರೆ ಅಂತಂದ್ರೆ ಇವರು ಮೀಸಲಾತಿಯ ನೀತಿಯನ್ನೇ ಉಲ್ಲಂಘನೆ ಮಾಡಕ್ ಹೊರಟಿದ್ದಾರೆ ಅಂತ ನಾವು ಹೇಳ್ಬೇಕಾಗತ್ತೆ. ಇದು ಬಹಳ ವಿಷಾದನೀಯ. ಈ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಅನ್ನುವಂತಹ ಪರಿಕಲ್ಪನೆನೇ ಇದು ಕಾರ್ಪೊರೇಟೈಸೇಷನ್ ಮತ್ತು ಬ್ರಾಹ್ಮಣೈಸೇಷನ್ ಅಂತ ಹೇಳ್ಬೇಕಾಗತ್ತೆ. ಇದು ಕಾರ್ಪೊರೇಟೀಕರಣ ಮತ್ತು ಬ್ರಾಹ್ಮಣೀಕರಣ. ಯಾಕೆ ಕಾರ್ಪೊರೇಟೀಕರಣ ಅಂದ್ರೆ ಕಾರ್ಪೊರೇಟ್ ವಲಯದಲ್ಲಿ ಕೆಲಸ ಮಾಡಿರುವಂತವ್ರು ಖಾಸಗಿ ವ್ಯವಸ್ಥೆಯಲ್ಲಿ, ಖಾಸಗಿ ಉದ್ಯಮಗಳಲ್ಲಿ ಕೆಲಸ ಮಾಡ್ತಿರುವಂತ ನೀವು ತಗೊಂಡ್ರೆ ಅವರು ಸಾರ್ವಜನಿಕ ವಲಯದ ಬಗ್ಗೆ, ಸಾರ್ವಜನಿಕ ಶಿಕ್ಷಣದ ಬಗ್ಗೆ ಯಾವ ರೀತಿಯಾದಂತಹ ಒಲವು ಇರ್ಲಿಕ್ಕೆ ಸಾಧ್ಯ ಅಂತ ಮೊದಲನೇ ಪ್ರಶ್ನೆ. ಮತ್ತು ಎರಡನೇದಾಗಿ, ಇದು ಇದುವರೆಗೂ ಖಾಸಗಿ ಉದ್ಯಮಗಳಲ್ಲಿ ದಲಿತರ ಪ್ರಾತಿನಿಧ್ಯವಿಲ್ಲ, ದಲಿತರ ನೇಮಕಾತಿ ಆಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇಲ್ಲಿ ದಲಿತರ ನೇಮಕ, ಈ ಪ್ರೊಫೆಸರ್ಸ್ ಆಫ್ ಪ್ರಾಕ್ಟೀಸ್ ಹುದ್ದೆಗೆ ನೇಮಕಾತಿ ಮಾಡ್ಕೊಳ್ಳುವಾಗ ದಲಿತರ ಪ್ರಾತಿನಿಧ್ಯ ಕಡಿಮೆ ಆಗುತ್ತೆ, ಮರಳಿ ಮುಂದುವರೆದವರೇ ನೇಮಕಾತಿ ಆಗುತ್ತೆ. ಇದು ಕೂಡ ಅಪಾಯ ಅಂತ ಹೇಳ್ಬೇಕಾಗತ್ತೆ. ಒಂದು ವೇಳೆ ನಿಜಕ್ಕೂ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಪ್ರಾಕ್ಟಿಕಲ್ ಆದಂತ ಅನುಭವ ಬೇಕಂತಂದ್ರೆ ನಿಜಕ್ಕೂ ಪ್ರಾಕ್ಟಿಕಲ್ ವೃತ್ತಿಪರ ಅನುಭವ ಇರುವಂತಹ ಖಾಸಗಿ ವೃತ್ತಿಯಲ್ಲಿ ಇರುವಂತವ್ರನ್ನ ವಾರಕ್ಕೊಮ್ಮೆ ಬಾರಿ, ತಿಂಗಳಿಗೊಮ್ಮೆ ಬಾರಿ ಕರೆದ್ಬಿಟ್ಟು ಪ್ರಾಕ್ಟಿಕಲ್ ಆಗಿ ಬೋಧನೆ ಮಾಡೋದ್ರಲ್ಲಿ ಯಾವುದೂ ತಪ್ಪಿಲ್ಲ. ಆದ್ರೆ ಅವರನ್ನ ನೇಮಕಾತಿ ಮಾಡ್ಕೊಳ್ಳೋದಿದೆಯಲ್ಲ, ಇದು ಮೀಸಲಾತಿಯ ಉಲ್ಲಂಘನೆ ಅಂತ ಹೇಳ್ಬೇಕಾಗತ್ತೆ. ಅದೇ ರೀತಿ ಈ ಬಾರಿ ಗ್ಯಾರಂಟಿ ಯೋಜನೆಗಳಿಗೆ 51,000 ಕೋಟಿ ಕೊಡ್ತೀವಿ ಅಂತ ಹೇಳಿದರೆ ಇದು ಕೂಡ ಸ್ವಾಗತಾರ್ಹ. ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕು, ಆದ್ರೆ SC SP TSP ಹಣದಲ್ಲಿ ಅಲ್ಲ ಅಂತ ಮತ್ತೆ ಮತ್ತೆ ನಾವು ಹೇಳ್ಬೇಕಾಗತ್ತೆ. ಇವರು ಮತ್ತೊಂದು ಬಹಳ ಸ್ವಾಗತಾರ್ಹ ನಿರ್ಣಯ ಇವ್ರು ಹೇಳಿರುವಂತದ್ದು, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನೋ ಹೆಣ್ಮಕ್ಳು ಹಣ ಪಡಿತಾ ಇದ್ದಾರೆ, ಅವರಿಗೆ ಆ ಯೋಜನೆಯನ್ನ ಅಕ್ಕ ಕೋಆಪರೇಟಿವ್ ಎನ್ನುವಂತಹ ಒಂದು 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 ವ್ಯವಸ್ಥೆಯೊಳಗೆ ತರೋದಕ್ಕೆ ಘೋಷಣೆ ಮಾಡಿದ್ರೆ ಇದು ಬಹಳ ಸ್ವಾಗತಾರ್ಹ. ಯಾಕಂದ್ರೆ ಗೃಹಲಕ್ಷ್ಮಿ ಹಣದಿಂದ ಬಂದಂತ ಹಣವನ್ನ ಹೆಣ್ಮಕ್ಕಳಿಂದ ಮನೆಯ ಯಜಮಾನರಾದಂತ ಪುರುಷರು ಕಸ್ಕೊಂತ ಇದ್ದಾರೆ, ಅಥವಾ ಆ ಗ್ರಾಮಸ್ಥರು ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳ್ಬಿಟ್ಟು ಹಣವನ್ನ ದುರ್ಬಳಕೆ ಮಾಡ್ತಾ ಇದ್ದಾರೆ, ಮತ್ತೆ ಅನೇಕ ಹೆಣ್ಮಕ್ಳು ಅದ್ರ ಬಳಸ್ಕೊಂಡು ದೇವಸ್ಥಾನಗಳು ಹೋಗ್ತಾ ಇದಾರೆ ಅನ್ನುವಂತ ಆರೋಪಗಳು ಬರ್ತಾ ಇದ್ವು. ಈ ರೀತಿಯಾಗಿ ಅಕ್ಕ ಕೋಆಪರೇಟಿವ್ ಒಂದು ಸ್ಥಾಪನೆ ಮಾಡೋದ್ರ ಮೂಲಕ, ಗೃಹಲಕ್ಷ್ಮಿ ಯೋಜನೆಯನ್ನ ಅದರ ಅಡಿ ತರೋದ್ರ ಮೂಲಕ, ಅವರಿಗೆ ಸ್ವಸಹಾಯ ಪದ್ಧತಿಯನ್ನು ಕಲ್ಪಿಸುವುದ್ರ ಮೂಲಕ ಮತ್ತು ಸ್ವಾವಲಂಬನೆ ಕಲ್ಪಿಸುವುದ್ರ ಮೂಲಕ ನಿಜಕ್ಕೂ ಆ ಗೃಹಲಕ್ಷ್ಮಿ ಯೋಜನೆಯ ಉದ್ದೇಶ ಸಾರ್ಥಕ ಆಗುತ್ತೆ ಅಂತ ಹೇಳ್ಬೇಕಾಗತ್ತೆ. ಇದು ಸಹ ಸ್ವಾಗತಾರ್ಹ ಅಂತ ಹೇಳ್ಬೇಕಾಗತ್ತೆ. ಮತ್ತೆ ಈ ಬಾರಿ RDPR 26,735 ಕೋಟಿ ಅನುದಾನ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಪ್ರಶ್ನೆ ಇರುವಂತದ್ದು, ಪ್ರತಿ ಬಜೆಟ್ ಸಂದರ್ಭದಲ್ಲಿಯೂ ಬಿಫೋರ್ ಎಸ್ಟಿಮೇಷನ್ ಮತ್ತು ರಿವೈಸ್ ಎಸ್ಟಿಮೇಷನ್ ಏನು ಅಂತ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಕಳೆದ ಬಾರಿ RDPR ಎಷ್ಟು ಘೋಷಣೆ ಮಾಡಿದ್ರು, ಈ ಎಷ್ಟು ಕೊಟ್ಟಿದ್ದಾರೆ ಅನ್ನೋದರ ಆಧಾರದ ಮೇಲೆ 26,735 ಕೋಟಿ ಹಂಚಿಕೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಗ್ರಾಮೀಣಾಭಿವೃದ್ಧಿ ಕೂಡ 26,735 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಧನವನ್ನ 1,000 ರೂಪಾಯಿ ಹಚ್ಚಿದ್ದಾರೆ. ಅದು ಎಲ್ಲಿಗೂ ಸಾಕಾಗೋದಿಲ್ಲ. ಯಾಕಂದ್ರೆ ಇವತ್ತಿನ ಹಣದುಬ್ಬರ ಹೆಚ್ಚಿರುವಂತಹ ಸಂದರ್ಭದಲ್ಲಿ ಕನಿಷ್ಠ 25,000 ವಾರ್ಷಿಕ ಮಂತ್ಲಿ ಮಾಸಿಕ ವೇತನ ಅಗತ್ಯ ಇರುವ ಸಂದರ್ಭದಲ್ಲಿ ಕೇವಲ 500 1,000 ಹೆಚ್ಚಳ ಮಾಡುವುದು ಅವರಿಗೆ ಯಾವುದೇ ರೀತಿಯಲ್ಲಿಯೂ ಸಾಧ್ಯ ಅನುಕೂಲ ಆಗುದಿಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಕುರಿ ಮೇಕೆ ಮಾರುಕಟ್ಟೆ ಮತ್ತು ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರೆ ಇದು ಕೂಡ ಸ್ವಾಗತಾರ್ಹ ಅಂತ ನಾವು ಹೇಳ್ಬೇಕಾಗತ್ತೆ. ಇದೆಲ್ಲಾ ಹಿನ್ನೆಲೆಯಲ್ಲಿ ಈ ಬಾರಿಯ ಬಜೆಟ್ ಅನ್ನ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಇದು ಒಂಥರ ನಮಗೇನು ಮಹಾನ್ ಏನೋ ಅದು ಬಹಳ ದೊಡ್ಡ ಮಟ್ಟದ ಖುಷಿ ಆಗಂತ ಅನ್ನೋದಕ್ಕೆ ಇದು ಯಾರ್ದೋ ಈಗಿನ ಇದು ಮತ್ ಮತ್ತೆ ಹೇಳ್ಬೇಕಾದ್ರೆ ಇದು ನವ ಉದಾರೀಕರಣ ಹಿನ್ನೆಲೆಯಲ್ಲಿ ಮಂಡಿಸ್ತಿರೋದ್ರಿಂದ, ಒಂದು ಕಾರ್ಪೊರೇಟೀಕರಣದ ಹಿನ್ನೆಲೆಯಲ್ಲಿ ಮಂಡಿಸ್ತಿರೋದ್ರಿಂದ ಇದನ್ನ ಹೆಚ್ಚಿಗೆ ನಿರೀಕ್ಷೆ ಮಾಡಕ್ಕೆ ಸಾಧ್ಯ. ಸಮಾಜವಾದಿ ನೀತಿಗೆ ಅನುಗುಣವಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಸಿಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ನಾವು ಅನುಮಾನಗಳಿದ್ದಾವೆ. ಯಾಕಂದ್ರೆ ಈ ವ್ಯವಸ್ಥೆ ಇರುವುದೇ ಹಾಗೆ. ಇದು ಸಮಾಜವಾದಿ ನೀತಿಯ ವ್ಯವಸ್ಥೆಯಲ್ಲಿ ಮಾಡಿದ್ರೆ ಅದು ಬೇರೆ ರೀತಿ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇದು ನವ ಉದಾರೀಕರಣ ವ್ಯವಸ್ಥೆಯಲ್ಲಿ ಕೊಡ್ತಿರುವುದರಿಂದ ಇದು ಎಲ್ಲಿ ಇದು ಇದರ ಹಿಂದೆ ಅನೇಕ ರೀತಿಯ ಒಂದು ಮಿತಿಗಳನ್ನ ಹೇರಲ್ಪಡ್ತವೆ. ಉದಾಹರಣೆಗೆ ಗ್ಯಾರಂಟಿ ಯೋಜನೆಗಳನ್ನು ನೋಡಿ. ಈ ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಜಕ್ಕೂ ಕಲ್ಯಾಣ ಯೋಜನೆ ಸರಿ, ಆದ್ರೆ ಇದು ಒಂದು ಸಮಾಜವಾದಿ ನೀತಿಯಾಗಿ ಬರ್ತಾ ಇಲ್ಲ ಅನ್ನುವುದೇ ನಮ್ಮ ಆತಂಕವಷ್ಟೇ. ಅದೇ ರೀತಿ ವಿತ್ತೀಯ ಕೊರತೆ ಜಾಸ್ತಿ ಇದೆ, ಸಾಲ ಜಾಸ್ತಿ ಆಗಿದೆ ಅಂತ ಹೇಳ್ಬೇಕಾಗುತ್ತೆ. ಇದೆಲ್ಲದರ ಆಚೆಗೆ ನಾವು ಚರ್ಚೆ ಮಾಡ್ಬೇಕಾಗಿರೋದು ಏನು ಅಂತಂದ್ರೆ, ಹೇಗೆ ಬಡ ಇಲ್ಲಿನ ವಂಚಿತ ಸಮುದಾಯಗಳಿಗೆ ಎಲ್ಲಾ ಬಜೆಟ್ನ ಏನು ಘೋಷಣೆಗಳಿದಾವೆ ಅವು ತಲುಪೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಮತ್ತೆ ಮತ್ತೆ ಚರ್ಚೆ ಮಾಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹೇಗೆ ಹಿಂದಿನ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಅದನ್ನ ಜಾರಿಗೊಳಿಸಿಲ್ಲ, ಈ ಬಾರಿ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಮತ್ತೆ ಜಾರಿಗೊಳಿಸಿಲ್ಲ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಈ ಬಜೆಟ್ನ ಶಕ್ತಿ ಮತ್ತೆ ಮಿತಿಗಳು ಅರ್ಥ ಆಗ್ತವೆ. ಮತ್ತು ಬಹಳ ಮುಖ್ಯವಾಗಿ ಮತ್ತೊಂದು ನಾವು ಕೊನೆಯದಾಗಿ ಹೇಳ್ಬೇಕಂತಂದ್ರೆ, ನಾವು ಸಿದ್ದರಾಮಯ್ಯನವರು ಹೇಳಿದಂತೆ ಸೆಸ್ ಮತ್ತು ಸರ್ಚಾರ್ಜ್ ನ ಪ್ರಮಾಣವನ್ನ 5%ಕ್ಕೆ ಮಿತಿಗೊಳಿಸ್ಬೇಕು ಮತ್ತು ಅದರಲ್ಲಿ ರಾಜ್ಯಗಳಿಗೂ ಪಾಲಿರ್ಬೇಕು ಮತ್ತು 16ನೇ ಹಣಕಾಸು ಆಯೋಗವು 50% ತೆರಿಗೆ ಪಾಲನ್ನು ರಾಜ್ಯಗಳಿಗೆ ಕೊಡ್ಬೇಕನ್ನುವಂತಹ ಒಂದು ಹೋರಾಟವನ್ನು ಮಾಡಬೇಕಾಗತ್ತೆ. ಆ ಮೂಲಕ ನಾವು ಗ್ಯಾರಂಟಿಗೆ ಅತಿ ಹೆಚ್ಚು ಹಣವನ್ನ ಅಲ್ಲಿಂದ ಪಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಸಾರ್ವಜನಿಕ ಶಿಕ್ಷಣ, ಸಾರ್ವಜನಿಕ ಆರೋಗ್ಯದಲ್ಲಿ ಬಂಡವಾಳ ಹೂಡಿಕೆ ಮಾಡ್ಬೇಕಾಗತ್ತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಧಕ್ಕೆ ಆಗುವಂತಹ ಯಾವುದೇ ರೀತಿಯ ನೀತಿಗಳನ್ನ ನಾವು ವಿರೋಧಿಸ್ಬೇಕಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.